ಹೋರಾಟದ ಫಲವಾಗಿ ಈ ಬಾರಿಯ ಕರ್ನಾಟಕ ಸರ್ಕಾರ ಸ್ಥಳೀಯ ಸಮುದಾಯದ ಸಂಪನ್ಮೂಲ ವ್ಯಕ್ತಿಗಳಿಗೆ ಎರಡು ಸಾವಿರ ರುಗಳ ಗೌರವಧನವನ್ನು ಹೆಚ್ಚು ಮಾಡಿದ್ದು, ಇದು ಸಂತಸ ತಂದಿದೆ ಎಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಮಟ್ಟದ ಮುಖ್ಯ ಪುಸ್ತಕ ಬರಹಗಾರರ ಮತ್ತು ಸ್ಥಳೀಯ ಸಮುದಾಯದ ಸಂಪನ್ಮೂಲ ವ್ಯಕ್ತಿಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ರುದ್ರಮ್ಮ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರುದ್ರಮ್ಮ, ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭವಾದ ಸಂಜೀವಿನಿ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನವು ಎರಡ್ ಸಾವಿರದ ಹದಿನಾಲ್ಕರಿಂದ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಹಂತ ಹಂತವಾಗಿ ಅನುಷ್ಠಾನವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಪೂರ್ಣವಾಗಿ ಅನುಷ್ಠಾನದಿಂದ ಯೋಜನೆಯಲ್ಲಿ ಆರಂಭವಾಗಿ ನಾಲ್ಕು ಸಾವಿರ ಗೌರವಧನ, ಮುಖ್ಯ ಪುಸ್ತಕ ಬರಹಗಾರರಿಗೆ ಎರಡು ಸಾವಿರ, ಸ್ಥಳೀಯ ಸಮುದಾಯದ ಸಂಪನ್ಮೂಲ ವ್ಯಕ್ತಿಗಳಿಗೆ ಗೌರವಧನ ವಿತರಿಸಲಾಗಿತ್ತು. ಕಳೆದ ವರ್ಷ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಾವಿರ ರೂಪಾಯಿಗಳನ್ನು ಎಂಬಿಕೆಗಳಿಗೆ, ಐನೂರುಗಳನ್ನು ಎಲ್ಸಿಆರ್ಪಿಗಳಿಗೆ ಗೌರವಧನ ಹೆಚ್ಚಿಸಲಾಗಿತ್ತು. ಈ ಬಾರಿಯ ಕರ್ನಾಟಕ ಸರ್ಕಾರ ಒಂದೇ ಬಾರಿಗೆ ಎರಡು ಸಾವಿರ ರೂಪಾಯಿಗಳಷ್ಟು ಹೆಚ್ಚಿಸಿದ್ದು ಸಂತಸ ತಂದಿದೆ ಎಂದು ರಾಜ್ಯಾಧ್ಯಕ್ಷರಾದ ರುದ್ರಮ್ಮ ತಿಳಿಸಿದ್ದಾರೆ.
ಆದೇಶವನ್ನು ಸರ್ಕಾರ ಕೊಟ್ಟಿದೆ. ಅದು ನಮಗೆ ತುಂಬ ಖುಷಿ ವಿಚಾರ. ಇಷ್ಟೊಂದು ಹೋರಾಟಗಳನ್ನು ಮಾಡಿದ್ಮೇಲೆ ಸರ್ಕಾರ ಈ ಸಾರಿ ಏನೋ ಒಂದು ದೊಡ್ಡ ಮನ್ಸು ಮಾಡಿ ಬೇರೆ ಸರ್ಕಾರಗಳಿಗಿನ್ನ ಹೆಚ್ಚಿಗೆ ಒಂದೇ ಸಾರಿ ಎರಡು ಸಾವಿರ ಗೌರವಧನವನ್ನು ಹೆಚ್ಚಿಗೆ ಮಾಡಿದೆ. ನಮಗೆ ತುಂಬ ಸಂತೋಷದಿಂದ ನಾವು ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳ್ತೀವಿ. ಮತ್ತು ಜೊತೆಗೆ ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ಈ ಯೋಜನೆ ಆರಂಭ ಆಗಿತ್ತು. ಅದು ಅನುಷ್ಠಾನ ಆಗೋದಕ್ಕೆ ಅಂದರೆ ಜಿಲ್ಲೆ ಜಿಲ್ಲೆಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಬಂತು. ಕಂಪ್ಲೀಟಾಗಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಎಲ್ಲ ಜಿಲ್ಲೆನಲ್ಲೂ ಅನುಷ್ಠಾನ ಕಂಪ್ಲೀಟ್ಗೊಂಡಾದಮೇಲೆ ನಾಲ್ಕು ಸಾವಿರ ಗೌರವಧನ ಎಂ ಬಿ ಕೆಗಳಿಗೆ, ಎರಡು ಸಾವಿರ ಗೌರವಧನ ಎಲ್ ಸಿ ಆರ್ ಪಿಗಳಿಗಿತ್ತು. ಆನಂತರ ನಮ್ಮ ನೆಕ್ಸ್ಟು ಸಖಿಯರು ಬಂದರು, ಪಶು ಸಖಿ, ಕೃಷಿ ಸಖಿ, ವನಸಖಿ, ಮತ್ಸ್ಯ ಸಖಿ ಅಂತೇಳಿ. ಈಗ ಅಲ್ಲಿ ರನ್ನಿಂಗಲ್ಲಿ ಪಶು ಸಖಿ ಮತ್ತು ಕೃಷಿ ಸಖಿಯರಿದ್ದಾರೆ. ಅವರಿಗೂ ಸಹ ಗೌರವಧನವನ್ನು ಹೆಚ್ಚಿಗೆ ಮಾಡಿದೆ. ಏಳ್ನೂರ ಐವತ್ತು ರೂಪಾಯಿ ಗೌರವಧನ ಮತ್ತು ಇನ್ಸೆಂಟಿವ್ ಆಗಿ ಬೇರೆ ಬೇರೆ ಸರ್ವೆಗಳಿಗೆ ಬೇರೆ ಬೇರೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಾ ಇದೆ ಅಂತೇಳ್ತಿ ಆ ವಿಷಯದಲ್ಲಿ ನಾವು ತುಂಬ ಖುಷಿಯಾಗಿ ಈ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀವಿ. ಆದರೆ ಅದ್ರ ಜೊತೆಗೆ ಪ್ರತಿ ವರ್ಷ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಒಂದೊಂದು ವರ್ಷ ಅಂತಲೂ ಒಂದೊಂದು ವರ್ಷಕ್ಕೆ ಒಂದೊಂದು ಸಾವಿರ ಗೌರವಧನವನ್ನು ಹೆಚ್ಚಿಗೆ ಮಾಡ್ಕೊತ ಬಂದಿದ್ರೆ ಸರ್ಕಾರ, ಇವತ್ತಿಗೆ ನಮ್ಮ ಗೌರವಧನ ಹದಿನೈದು ಸಾವಿರ ಆಗಬೇಕಾಗಿತ್ತು. ಬಟ್ ಇವತ್ತು ನಮ್ಮ ಗೌರವಧನ ಏಳು ಸಾವಿರ ಮಾತ್ರ ಆಗಿದೆ. ಮುಂದೆ ಸರ್ಕಾರ ನಮ್ಮ ಗೌರವಧನವನ್ನು ಇನ್ನೂ ಹೆಚ್ಚಿಗೆ ಮಾಡಲಿ ಅಂತೇಳಿ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನು ಇಡ್ತಾ, ಮತ್ತು ನಿಮ್ಮ ಸಹಕಾರ ನಮಗೆ ತುಂಬ ಹೆಚ್ಚಿಗೆ ಸಿಕ್ಕಿದ್ರಿಂದ ಈ ಒಂದು ಹಂತವನ್ನು ನಾವು ತಲುಪಿದ್ದೀವಿ ಅಂತೇಳಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ಕಾರಕ್ಕೂ ಮತ್ತು ನಿಮಗೂ thanks.